ಗಾಯ್ಸ್ ನೋಡ್ರಿ, ಬರ್ಡೇ ಗಿಡ್ಡೆ ಸೆಲೆಬ್ರೇಟ್ ಮಾಡಿ ನಿಮ್ಗೆ ಉಂಡು ಸಿಗ್ತಾವಂದ್ರೆ ಆದ್ರೆ ಉಣೋದು ಬಿ ತೋರಿಸ್ತೀನಿ ನಿಮಗೆ. ಬರ್ರಿ ಇಲ್ಲಿ. ಇಲ್ಲಿ ಸಾಗರ, ನಮ್ದು ಸಾಗರ ಮತ್ತು ನಮ್ಮ ಮಾಮ, ನಾ ನೋಡ್ರಿ ಸರದ ಮ್ಯಾಗ ನಡೆದ ಬರ್ಡೇ ನೋಡ್ರಿ.
ಮಾಡ್ರಿ ಮಾಡ್ರಿ. ಗರೀಬ್ ಬಂದ್ರಿ ಏನು
ನೋಡ್ರಿ.
ಇನ್ನೇನಣ್ಣ, ಇನ್ನ ಬರ್ಲಿಕ್ಕೆ ಲೇಟ್ ಅದ್ರಿ.
ನೋಡ್ರಿ ಇಲ್ಲಿ.
ನಮ್ ನಮ್ ಸಾಗ.
Hello guys, welcome to my newvlog. ಇವತ್ತಿನ ವಿಷಯ ಏನಂದ್ರೆ ನಮ್ಮ ಮಾಮನ ಬರ್ಡೇ ಸೆಲೆಬ್ರೇಟ್ ಮಾಡಕ್ಕೆ ಹೈದರಾಬಾದ್ ಹೊಂಟಿದ್ದು. ಅಲ್ಲಿ ನಮ್ಮ ಬ್ರದರ್ಸ್ ಎಲ್ಲ ಕೂಡ ನಾವು ಮಾಡ್ಲಿದ್ದೀವಿ ಬರ್ಡೇ ಸೆಲೆಬ್ರೇಟ್. ಬರ್ರಿ ಹೋಗೋಣ. ಗೈಸ್, ಇಲ್ಲಿ ನಮ್ಮ ಊರಾಗ ಬಾಳನ ಕೈಲಿ ಎಣ್ಣೆ ಹಾಕೊಂಡು ಕಿಸಂದ್ರ ಸೀದಾ ಹೊಂಟಿದೆ ಈಗ. ಕೈ ಮಾಡಿ, ಹಾಯ್ ಮಾಡು. ಸಬ್ಸ್ಕ್ರೈಬ್ ಮಾಡ್ತೀವಿ ನಮ್ಮ ಚಾನಲ್. ಹೇಳ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಹಾ, ಗುಡ್. ಅಲ್ಲಿ ಹೋಗಿ ಎಣ್ಣೆ ಹಾಕು. ಗೈಸ್, ನಮ್ದು ಮಾಮನ ಬರ್ಡೇದ ಅಲ್ಲಿ ಈಗ ಸೆಲೆಬ್ರೇಟ್ ಮಾಡಕ್ ಹೊಂಟಿದ್ದು. ಬರ್ರಿ ಹೋಗಮ್. ಗೈಸ್, ಫೈನಲಿ ನಾವು ಇಲ್ಲಿ ಹೈದರಾಬಾದ್ ಬಂದೇವು ನೋಡ್ರಿ. ಸಾಗರದಾದ ಅಂದ್ರ ನಮ್ದು ಮಾಧವನಲ್ರಿ, ಅಂದ್ರ ಮಾಮ ಅವ್ರ ತಮ್ಮ ಇವ ಖಾಸ ತಮ್ಮ. ಈ ಸದ್ದ ಬರ್ಡೇ ಸೆಲೆಬ್ರೇಟ್ ಮಾಡ್ತೇವೆ ಈಗ. ಬರ್ರಿ ಮೇಡಮ್. ಗೈಸ್, ಇಲ್ಲಿ ಹೈದರಾಬಾದ್ ಗೌಡ್ರಿ ಇವರು. ಇವ್ರೇನ್ ನೋಡತ್ತಿರ ಹೈದರಾಬಾದ್ ಗೌಡ್ರು ಇವತ್ತು ಪೂರಾ ಬರ್ಡೇ ಸೆಲೆಬ್ರೇಟ್ ಮಾಡ್ಲತ್ತ ಇವ್ರ ಮೈ ಮ್ಯಾಗ ತೊಗೊಂಡ್ರಿ ಪೂರಾ.
ಎಷ್ಟಾತ್ಲಪ್ಪ ಖರ್ಚ?
ಖರ್ಚ ನೀ ಮಾಡೋ ನೀನೇ ಇದ್ದಿಲ್ಲ ಈಗ. ಬರ್ಡೇ ಮಾಡೋ ಇದ್ದಿ ಈಗ.
ಎದ್ದು ಹೋತ್ರಿ.
ಗೈಸ್ ನೋಡ, ಗೌಡ್ರಾಗ ಬರ್ಡೇ ಮಾಡೋ ಎದ್ದು ಹೊಂಟ್ರ.
ಬಿಡ್ರಿ ಅಲೇ.
ರೊಕ್ಕಿನ ವಿಷಯ ಬರ್ತಾ ಹೋತಾನ್ರಿ ಇದು.
ಎದ್ದು ಹೋದಾರ ನೋಡ್ರಿ, ಯಾವ ಮಾಡೋದು ಈಗ ನೋಡ್ರಿ.
ಇಲ್ಲಿ ನಮ್ ಕಲ್ಲೂರಿ ಸಾವ್ಕಾರ ಬಂದ್ರಿ.
ಇವ್ರು ಸೌಕರ್ಯ ಇವ್ರು, ಅವ್ರ ಗೌಡ್ರು, ಇವ್ರು ಸಫಾರಿ.
ಸಾವ್ಕಾರ ಅಲ್ರಿ ಇವರು, MLA.
MLA.
Afzalpur MLA.
ಸರಿ.
ಯಾರ್ದೇ ಇವ್ರದ್ದು ಊರ ಹೆಸರೇನು?
ಸರಿ.
ಕಲ್ಲೂರಿ.
ಕಲ್ಲೂರಲ್ಲ,
ಗೈಸ್ ಬರ್ರಿ, ಬರ್ಡೇ ಸೆಲೆಬ್ರೇಟ್ ಮಾಡಮ್.
ದೇಸಾಯಿ ಕಲ್ಲೂರಿ.
ದೇಸಾಯಿ ಕಲ್ಲೂರ್, ದೇಸಾಯಿ ಕಲ್ಲೂರ್.
ಗೈಸ್, ಇಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ಲಿಕ್ಕೆ ನೋಡ್ರಿ ಎಷ್ಟು ಮಂದಿ ಬಂದ.
ಹೈದ್ರಾ ಅಂತಾರ, ಹೈದ್ರಾ ಮಾಮ ರೀ.
ಹಾ, ಹೈದರಾ ಮಾಮ.
ಡೌನ್ ವಾರ್ಡ್ ಮೆಂಬರ್ ಬರಲ್ಲಾಗ್ಯಾರಿ, ಡೌನ್ ವಾರ್ಡ್ ಮೆಂಬರ್ ಬರ್ತಾಯಿ.
ಹೈದ್ರಾ ಮಾಮ. ಏ ಮೆಂಬರ್.
ಸಂಕೇತ ಮತ್ತೆ ನಡ್ದ ಏನ್ ಹೇಳ ಮತ್ತೆ ವೀಕ್ಷಕರಿಗೆ?
ಮತ್ತೇನ್ ಮಾಡಿದ್ರ ಬಡ್ಡೆ ಮಾಡದ್ರಿ ಈಗ ದಾದೊಂದು ಹೈದ್ರಾ ಮಾಮನ್ರಿ ದಾದಂದಿಲ್ಲ.
ನೋಡ್ರಿ, ನಾನೇ ತಂದಿದ್ದ ಕೇಕ. ಮತ್ತೆ
ಪೂರಾ ಗೌಡ್ರು ಪೂರಾ ಮೈ ಮ್ಯಾಗ ತೊಗೊಂಡ್ರಿ ಬರ್ಡೇ ಮಾಡೋದು.
ಕಲ್ ನೋಡ್ರಿ ಅವನಿಗೆ
4 number ward member
Sunil ದಾದಾ.
king of Hyderabad.
King of Hyderabad ನೋಡ್ರಿ. ನೀ ಗೌಡ್ರು, ನೀ ಕಿಂಗ್ ಆಫ್ ಹೈದರಾಬಾದ್.
ಬನ್ನಿ ಬನ್ನಿ.
ಏ ಇಲ್ಲಿ ಬೇಡ, ಇಲ್ಲಿ ಬೇಡ.
ಸಾವ್ಕಾರ ಸಾವ್ಕಾರ.
ನಿನ್ನೆ ಸೋಮ್ಕೊಂಡ್ರು.
ಬರ್ರಿ ಸೆಲೆಬ್ರೇಟ್ ಮಾಡಮ್. ಗೈಸ್ ನೋಡ್ರಿ, ಈಗ ಬರೋದು ಮುಂದಿನ ಮೂರನೇ ವಾರ್ಡ್ ಮೆಂಬರ್ ಅಂತ ನೋಡ್ರಿ ಅವ್ರು, ಸಣ್ಣ ವಯಸ್ಸಿಗೆ.
ಬಿಲ್ ದೋರ ಜಾಪನೀಸ್, ಜಪಾನ್.
ಹಾಯ್ ಮಾಡು, ಹಾಯ್ ಮಾಡ್ತೀನಿ.
Japan, Japanese.
Hi ಹಾಯ್ ಮಾಡು.
Japanese hi ಮಾಡು, ಹಾಯ್ ಮಾಡಿ ಇಲ್ಲಿ.
ಉಂಡವ.
ಗೈಸ್, ಇಲ್ಲಿ ಈಗ ಬರ್ಡೇ ಮಾಡ್ಲಿಕ್ಕೆ ಹೊಂಟಿದೆ ನೋಡ್ರಿ ಎಲ್ಲ ಇಲ್ಲಿ ಹಿಂದ್ ಮಂದಿ. ಇಲ್ಲಿ ಬರ್ರಿ ಮೇಡಮ್ ಬರ್ರಿ. ಗೈಸ್ ನೋಡ್ರಿ, ಇಲ್ಲ ತಯಾರಿ ನಡದ ನಮ್ದು ಮಾಮನ ಬರ್ಡೇ ಮಾಡ್ಲಿಕ್ಕೆ. ಅಪ್ಪ ಏನ್ ಹೇಳಗ, ಸಬ್ಸ್ಕ್ರೈಬ್ ಮಾಡೋಣ.
ಚಾಟ್ ತರ್ಲಿಕ್ಕೆ ಬಂದಿದ್ದೀರಿ.
ಹಾ, ಫುಲ್ ಗ್ರ್ಯಾಂಡ್ ಸೆಲೆಬ್ರೇಟ್ ಮಾಡ್ಲತ್ತಿದೆ ನಮ್ಮ ಮಾವನ ಬರ್ಡೇ. ನೋಡ್ರಿ ಇಲ್ಲಿ ಅವ್ನ ಮಾರಿ ನೋಡ್ರಿ.
ಇಲ್ಲಿ ಮುಂದೆ ಬಾಲೆ ಭಾರಿ ತೋರ್ಸ್ಲಿ.
ಏ ತೋರ್ಸ, ಏನು ಹೇಳೋರಿ, ಹಿಂಗ ಬರ್ಡೇ ಮಾಡ್ಲಕ್ ಬಂದಿದ್ದೇವೆ.
ನಾಚಿಕೆ ನಾಚಿಕೆ ಸರ್.
ಗೌಡ್ರಿ ಅಂತಂದ್ರಿ?
ಶಾರ್ಟ್.
ಶಾರ್ಟ್ ಯಾವ ಶಾರ್ಟ್?
ಗಜ್ಮ ಶರ್ಟ್.
ಗಜ್ಮಾ ಶಾರ್ಟ್ ತಂದ್ರಿ ನಮ್ಮ ಮಾಮನ ಬರ್ಡೇ.
ಗಜ್ಮಾ ಶಾರ್ಟ್ ಗಜ್ಮಾ.
ನೋಡ್ರಿ ಹೆಂಗದ.
ಗಜ್ಮಾ ಗಜ್ಮಾ ಅಂದ್ರೆ ಒಂದು ಭಾಷೆ ರೀ.
ಹಾ.
ಕೇಕತ್ತಾರ.
ಗೈಸ್ ನೋಡ್ರಿ ಇಲ್ಲಿ ಪೂರಾ ರೆಡಿ ಮಾಡ್ಲತ್ತಾರಲ್ಲ.
ಹಾ, ಹಿಡಿ ಒಯ್ ಇದು.
ಪೂರಾ ಗೌಡ್ರು ಸರದ ಮ್ಯಾಗ ನಡದ ಬರ್ಡೇ ನೋಡ್ರಿ.
ಮಾಡ್ರಿ ಮಾಡ್ರಿ. ಗರೀಬ್ ಬಂದ್ರಿ ನಾವು.
ಹೊಂಟ್ರದ.
ಸುನಿಲ್ ಅಣ್ಣ ಇನ್ನ ಬರ್ಲಿಕ್ಕೆ ಲೇಟ್ ಅದ್ರಿ.
ನೋಡ್ರಿ ಇಲ್ಲಿ ಫುಲ್ ಖುಷಿ ಆಗ್ಲತ್ತಾರ ನಮ್ಮ ಮಾಮ.
ನಮ್ ನಮ್ ಸಾಗಸಮ್ರಿ.
ಬುದ್ಧಿ ಮಾತ್ರ ಸಾಕಸ್. ಆಕಾಶ ಫುಲ್ ಬಿಸಿ ಅರ.
ಅಣ್ಣ ಯಾವಾಗ ಬಂದ್ರಿ ಅಣ್ಣ?
ಹಾ, ನಿನ್ ಸಂಜೆ ಮೇಲೆ ಬಂದಿರಿ. ಆರಾಮ್ ಮಾಡ್ರಿ, ನೀವು ಆರಾಮಲ್ರಿ?
ಬಂದಿರಿ ಅಲ್ಲ?
ಹಾಂ ರೀ.
ಹಾ, ಆರಾಮ.
ದೂರ ಸರಿದ್ರ ಕ್ಯಾಮ್ರಾ ಕೈದಿರಿ.
ಸಾಕ್ ಬಿಡ್ರಿ, ಎಷ್ಟ್ ವಿಡಿಯೋ ಮಾಡ್ತೀರಿ?
ಹ್ಞೂ, ಮಾಡ್ಬೇಕಾಗ್ತದ್ರಿ ಜನ ಹಂಗ್ಯಾಕ್ ನೀವು ಬಿ.
ನಿನ್ನೆ ಹಿಡ್ದೈತ್ ಬಂದಿರಿ. ಆ ನಮ್ ಜಪಾನೀಸ್ ಪೋರಿ ಹಿಡ್ತೀವಿ.
ತೆಗ್ದಾರಿ ಆಗಾಗ.
ಜಪಾನ್ ಬಂದದಾರ ಪೋರಿ.
ಜಪಾನಿಂದ ಬಂದ್ರ ನೋಡ್ರಿ ಅದು ಪೋರಿ.
ತನ್ನ ತನ್ನ ಅಂತ ಏನ್ ಹಿಂಗ್ ಹಿಡಿದ್ ಬಿಡ್ಲಿ ಹಿಂದ.
ಸರಿ, ಹಾ, ಹಿಡಿ ಹಿಡಿ ಹಂಗ.
ಹಿಂಗ್ ಹಿಡಿ ಹೊಳ್ಳಿ ನೀನೇ ಮ್ಯಾಗಂತಿ.
ಹಾ, ಇಲ್ಲ ಗಸಿ ನೋಡೋಣ, ಏನ್ ನೋಡ್ತೀರಿ ಅವರು? ಅಮೆರಿಕದ ಮುಂದಿನ ಪ್ರೆಸಿಡೆಂಟ್ ಅಂತ ನೋಡ್ರಿ, ಅಧ್ಯಕ್ಷರು.
ಏ ಬಂದಿಲ್ಲ, ಹಿಂದಿಂದ ಆದ್ ಹೋದ್ ಪ್ರೆಸಿಡೆಂಟ್ ಬರಾಕ್ ಒಬಾಮ ಅವರು.
ಹಾ, ಏ ಸರಿ ಸರಿ. ಹಾ, ಅದ್ ಹೋಗಿದ್ದು ಪ್ರೆಸಿಡೆಂಟ್ ಅಂತಿರು. ಹೆಸರು ನಿಮ್ಮದು? ಅನಿಲ್.
ಏ ಇಲ್ಲ, ಬರಾಕ್ ಒಬಾಮ ಅವ್ರು.
ಅನಿಲ್ ಒಬಾಮ ಅಂತ ನೋಡ್ರಿ. ಏನ್ ಬ್ರಾಕ?
ಬರಾಕ್.
ಬ್ರಾಕ್ ಒಬಾಮ ಅಂತ ನೋಡ್ರಿ.
ಬುರಾಕ್ ಬುರಾಕ್ ರೀ, ಬುರಾಕ್ ಏನ್ರಿ ನೀವು?
ಬ್ರಾ.
ಹಾ, ಬಿಡ್ರಿ ಹೋಲಿ.
ಹಾ, ನೋಡ್ದೆ. ಇದು ಕರೀರಿ.
ಹಾ,
ಹಚ್ಚ ಹಚ್ಚ ಹಚ್ಚ.
ಹಚ್ಚದ ಗಂಟು.
ಯಾವ್ದು ಹಚ್ಚಿದೇನ?
ಅದು ಕಡೆಗಿಲ್ಲ. ಕಡೆ ಕೊಡು. ಏ ಸಂಖ್ಯೆ ಇಲ್ಲಿ ಹೋಗ.
Happy birthday to you.
ಬಿಡು.
ಹಾ ಹಾ
ಮಾಮಾಶ್ರೀ.
ನಮ್ಮ ಮಾಮ.
ಮಾತಾಡ ಮಾತಾಡ. ಬರ್ಡೇ ಗೈಸ್, ಬರ್ಡೇ ಮಾಡಿದೇವ್ರಿ ಪೂರಾ ಸೆಲೆಬ್ರೇಟ್. ಹಂಗೈತನ ಬರ್ಡೇ? ಹೇಗ ಹಂಗ ಫುಲ್ ಗಜಮ ಆಯ್ತು ನೋಡ್ರಿ ಬರ್ಡೇ.
ಫುಲ್ ಗಜ್ಮಾ. ಫುಲ್ ಗಜ್ಮಾ.
ಮದ ಏನ ಮಾತಾಡ, ಹಂಗೆ ನಾಚ್ ಬೇಡ.
ಜಬರ್ದಸ್ತ್. ನನ್ ಪಿಲ್ಲಿ ನೋಡು, ಹ್ಯಾಂಗ ತಿಂದ
ನಾಚಿ ಬೇಡ ನಾರಿ.
ಇಲ್ಲಿ ನೋಡ್ರಿ ಪಿಲ್ಲಿ ನೋಡ್ರಿ ಈಗ.
ಪಿಲ್ಲಿ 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 ನೋಡಿ, ಪಿಲ್ಲಿ ಹ್ಯಾಂಗ ತಿನ್ನದ ಪಿಲ್ಲಿ.
ಬಾಯ್ ಮೊಸರಿ ಏನ್ ಆಗಿಲ್ಲ ನೋಡ್ರಿ ಈಕಿಂದು.
ಮುಸ್ರಿ ಆಗಿಲ್ಲ ಅಜ್ಜಿ ಬಾ.
ಹಾ,
ಇದೊಂದು ಬಾವಿ.
ನೀವು ಮಾತಾಡ್ರಿ ಏನ್ರಿ?
ಏ, ಅವ ಅದನ್ನಲ್ಲ.
ನೀ ಬಾಯಿ ಮುಖ್ಯಮಂತ್ರಿ ಏನ್ರಿ ನೀವು? ಬರ್ರಿ ಈ ಕಡೆ.
ಬಾವಿ ಸರ್ಪಂಚ ಶಂಕು ಶಂಕು ಬಾವಿ ಸರ್ಪಂಚ. ಏ ಅಲ್ಲ.
ಗೈಸ್ ನೋಡ್ರಿ ಇಲ್ಲಿ ಪೂರಾ ಇದ್ರಾಗ ಇದು ಅದ ಅಂತಾರ.
ಮಾಮ ರೀ
ಇವ್ರ ಹೆಸರು ಗಜ್ಮಾ ಅಂತ ಹೇಳ್ರಿ, ಗಜ್ಮಾ ಕಿಂಗ್.
ಗಜ್ಮಾ ಕಿಂಗ್ರಿ. ಕಿಂಗ್ರಿ.
ಸಂಕೇತ್ ಮತ್ತೆ ಬಡ್ಡೆ ಹೆಂಗಾಯ್ತು?
ಬರ್ರಿ ಐತಿ ಏಕ್ ನಂಬರ್.
ಈ ಕೇಕ್ ಹೆಂಗದ?
ಬರ್ರಿ ಅವ.
ಏ ಗೌಡ ಗೌಡ್ರ ಬಡ್ಡೆ ಹೆಂಗೈತ್ರಿ?
ಎಲ್ಲ ಬರ್ಡೇ ಐತ್ರಿ ಖರೆ, ಇಟ್ಟೆ
ಚಲೋ ಐತ್ರಿ.
ಹಾ ನೋಡಿ ಪೂರಾ ಮೈ ಮ್ಯಾಗ ತೊಗೊಂಡ್ರಿ, ಚಿಲ್ಲರ್ ಉಳ್ದ ಬರ್ರಿ ಅವ್ರ ಬಲ್ಲಿಗ.
ರೂಪಾಯಿ ಉಳ್ದು ರೀ.
ಯಪ್ಪ ಶಿರೋ.
ಗೈಸ್ ನೋಡ್ರಿ ಇಲ್ಲಿ ಮಾಮ ಇಲ್ಲಿ ಗಿಫ್ಟ್ ಕೊಡು ಕೊಡು ಕೊಡು. ಹಾ ಫುಲ್ ಗಜ್ಮಾ ಗಿಫ್ಟ್ ಸಿಕ್ಕದ ಬರ್ಡೇ ದಿನ ತೊಗೊಂಡು ಕುಂಡೆ ಹಾಕೊಳ್ಳದೆ.
ಫುಲ್ ಗಜಮಾ ಇದು. ವರ್ಲ್ಡ್ ಕಪ್ ಒಟ್ಟ ವರ್ಲ್ಡ್ ಕಪ್ ಇದು RCB.
ವರ್ಲ್ಡ್ ಕಪ್ ಮುಂಜಾನೆ ಅದು ಕುಂಡೆ ಹಾಕೊಳ್ಳೋದ್ರಿ ಇದು. ಎಲ್ಲ ಬರ್ಡೇ ಗಿಡ ಸೆಲೆಬ್ರೇಟ್ ಮಾಡಿ ಈಗ ಲಾಸ್ಟ್ ಒಂದು ಡೈಲಾಗ್ ಹೊಡೋದು ವಿಡಿಯೋ ಮುಗಿಸ್ಬಿಡ್ತಾ. ಹಾ ಬಿಲ್ ಡೈಲಾಗ್
ಏನೈತಿ ಜೀವನದಾಗ? ಹೊಲ ಐತಿ ನಾಗಣಸರಾಗ, ಕಪಡ ದುಕಾನ್ ಐತಿ ಹೈದರಾಬಾದಾಗ.
ಹೊಡ್ರಿ ಹೊಡ್ರಿ
ಜಡ್ರಿ.
ಗಜ್ಮಾ.
ಫುಲ್ ಗಜಮಾ.
ಗಾಯ್ಸ್ ಬರ್ಡೇ ಗಿಡ್ಡೆ ಸೆಲೆಬ್ರೇಟ್ ಮಾಡಿ ಈಗ ದಾಬಾಕ ಊಟ ಕೊಂಡಿವಿ.
ಮುಳ್ಳು ಕೊಡ್ತಿದ್ದು.
ಬರ ಬರ ಗೌಡದ ಎಲ್ಲ ಖರ್ಚ ಗೌಡ ಬರ್ರಿ ಈ ಕಡೆ.
ಬರ್ರಿ ಗೌಡ್ರ.
ಬರ್ಡೇ ಬಿ ಅವರೇ ಮಾಡ್ರಿ, ಮತ್ತೆ ಈಗ ದಾಬಾಗ ಬಿಲ್ ಬಿ ಅವರೇ ಕೊಡ್ತಾರೆ ಈಗ.
ಈಗ ದಾದಾ ಇರತ್ತ ನಮ್ಗೆ.
ಸರ್ ಕೈ ಮಗುಳ್ನಿ
ಕೊಟ್ರ ಇಲ್ಲಿ
ಗೌಡ್ರ ನೋಡಿ ಎರಡು ರೊಕ್ಕ ಕೊಡ್ರಿ ಇಲ್ಲಿ.
ಹಚ್ತೇವ್ರಿ ಹೇಳ್ರಿ.
ಅವ್ರು ಕೊಟ್ರ ಗೌಡ್ರು.
ಈ ಶಿಸ್ತಿನಾಗ ಊಟ ಗೀಟ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ಗಾಯ್ಸ್ ನೋಡಿಲ್ಲಿ ಬರ್ಡೇ ಗಿಡ್ಡೆ ಸೆಲೆಬ್ರೇಟ್ ಮಾಡಿ ನಿಮ್ಗೆ ಉಂಡು ಸಿಗ್ತಾ ಅಂದ್ರೆ ಆದ್ರೆ ಉಣೋದ್ ಬಿ ತೋರಿಸ್ತೀನಿ ನಿಮಗೆ. ಬರ್ರಿ ಇಲ್ಲಿ. ಇಲ್ಲಿ ಸಾಗರ ನಮ್ಮ ಸಾಗರ ಮತ್ತ ನಮ್ಮ ಮಾಮ ನಾ ಈಗ ರಾತ್ರಿ ಇವತ್ತೇ ನಮಗೆ ಪಾರ್ಟಿ ಬೇಕು, ಅದಕ್ಕೋಸ್ಕರ ನಾವು ಇವಾಗ ಊಟಕ್ಕೆ ಹೊರಟಿದ್ದೀವಿ ಅಲ್ವಾ ಸಾಗರ? ಏನ್ ನಡವ್ರಿ
ಊಟ ಮಾಡಿ ಮತ್ತ ಬ್ಲಾಗ್ನಾಗ ಮುಂದಿನ ಬ್ಲಾಗ್ನಾಗ ಸಿಗ್ತೀವಿ.
ಗಿಚ್ಚಿಗಿಲಿ ಇಲ್ಲಿ. ನೋಡಿ ಇಲ್ಲಿ ರಾತ್ರಿ ಎಣ್ಣೆ ಹಾಕ್ಲಿಕ್ಕೆ ಬಂದಿದ್ದೆ, ಗಾಡಿ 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 ಮಾತಾಡ್ಸಕ್ ಬಂದೆವು ಇಲ್ಲ ಹೈದರಾಬಾದ. ಬರ್ರಿ ಹೋಗ್ಲಿಕ್ಕೆ. ಗಾಯ್ಸ್ ನೋಡ್ರಿ ಇಲ್ಲಿ ಹಂಗೆ ಸೆಲೆಬ್ರೇಟ್ ಮಾಡಿ ಜರ ನಮ್ ಗಾಡಿ ಮಾಲ್ ಗೀಲ್ ಹೊಡಿಸಿ ಇಲ್ಲಿ ಹೈದರಾಬಾದ್ ಮಾಶಾಡ್ಕೊಂಡಿದ್ರಿ ಊಟ ಮಾಡ್ಲಿಕ್ಕೆ ರಾತ್ರಿನೇ ಹಂಗೆ. ಬರ್ರಿ ಅಲ್ಲಿ ಊಟ ಮಾಡ್ಲಿಕ್ಕೆ ಹೋಗಿ.
ಅಲ್ಲಿ ನೋಡ್ರಿ.
ಗಾಯ್ಸ್ ಫೈನಲಿ ನಾವು ಇಲ್ಲಿ ದಾಬಾಕ್ ಬಂದೆವು.
ನಾ ಬಂದೆ ನಾ ಬಂದೆ ನಾ ಬಂದೆ.
ಸಾಗರದ ನೋಡ್ರಿ ಇವ. ಪದ್ಧಶ್ರೀ ಗೌಡ್ರ ಹೊಂಟ್ರಿ ಇಲ್ಲಿ. ಗೌಡ್ರು ನೋಡಿ ಹೆಂಗ್ ಬರ್ತಾರೆ.
ಹಾಯ್ ಗಾಯ್.
ಹಾಯ್ ಗೈಸ್, ನಾ ಬಿ ಇವ್ರದ್ದು ಫ್ಯಾನ್ ಪೇಜ್ ತೆಗ್ದೀನಿ, ಎಲ್ಲರೂ ಫಾಲೋ ಮಾಡ್ರಿ ಪ್ಲೀಸ್.
ಹಾ Siddu Hadapada fan page ಅದ್ರ ಅಡಿಮೆ ನೀವ್ರಿ ಸಾಗರ ಅಂತ ಹೇಳಿ.
ಹಾ
ಅದು ಕೆಟ್ಟ ಎತ್ತಿದ ಸಾಗರ್ರಿ.
ಹಾ ರೀ ಈಗ ಶಿಸ್ತಿನಾಗ ಊಟ ಗಿಟ ಮಾಡ್ತೇವೆ, ಊಟ ಗಿಟ ಮಾಡಿ ಸಿಗ್ತೀನಿ ನಿಮಗೆ. ಮತ್ತೆ ಈ ದಾಬಾ ತೋರಿಸಿ ನೋಡ್ರಿ ಇಲ್ಲಿ.
ಉಂತೆ ಹೆಂಗ್ ನೋಡ್ರಿ ನಾವು ಪೈಲಾ ಪೈಲಾ ಟೈಗರ್ ಕುಡಿಯೋದ್ರಿ ಬರ್ರಿ.
ಟೈಗರ್ ಅಲ್ರಿ, ಟೈಗರ್.
ಟೈಗರ್.
ಗೈಸ್ ಇದೆ ನೋಡ್ರಿ ದಾಬಾ. ಇಲ್ಲಿ ಶಿಸ್ತಿನಾಗ ಉಂಡು ಕಿಸ ನಿಮಗೆ ಸಿಗ್ತೀನಿ. ಅಲ್ಲಿ ತರ ವೇಟ್ ಮಾಡಿ. ಗಾಯ್ಸ್ ಇಲ್ಲಿ ಟೇಬಲ್ ಮ್ಯಾಗ ಎಲ್ಲ ಕೂತಿದ್ರಿ, ಎಲ್ಲ ಕೈಕೊತ್ತು ಆರ್ಡರ್ ಹೇಳಿದೆವು. ನಾನು ತರ್ಲಾಗ್ಯಾರ ಕೂತಿದ್ದೆವು ಈಗ. ಮತ್ ಸಾಗರ
ಊಟ ಮಾಡಮ್ರಿ. ಊಟ ಮಾಡಿ ಮತ್ತ ಮುಂದೇನ್ ಆಗ್ತದ ಅದು ಬ್ಲಾಗ್ನಾಗ ಹೇಳ್ತೀರಿ. ಆಯ್ತ್ರಿ, ಓಕೆ.
ಗಜ್ಮಾ ಮಾಡ.
ಗೌಡ್ರ ಇಡ್ತಾಳ ಗೌಡ್ರ ನೀವು ಇಟ್ರಿ.
ಅಟ್ಟೆ ರೀ.
ನಿಮ್ಮ ಆಶೀರ್ವಾದ ನನ್ನ ತಲೆ ಮೇಲೆ. ಏನ್ರಿಪ್ಪ, ಚಿರಋಣಿ ಅಲ್ರಿ ಆಕಾಶ.
ಗಾಯ್ಸ್, ಎಲ್ಲ ನೋಡಿದ್ರಲ್ಲ, ಎಲ್ಲ ಪೂರಾ ಹಸ್ಕೊಂಡ್ ಕೂತೀವಿ ಈಗ. ಬರ್ಡೇ ಅಂತೂ ಆಗ್ಯದ, ಬರ್ಡೇ ಆಗದ ನೋಡಿದ್ರಿ ಇವ್ರು ಗೌಡ್ರು. ಯಾಕ್ರಿ ಗೌಡ್ರ? ಗಾಯ್ಸ್, ಈಗ ಊಟ ಗೀಟ ಬರ್ತದ. ಶಿಸ್ತ್ ಮೊದಲಿಗೆ ಟೈರ್ ಆರ್ಡರ್ ಇದು ಹೇಳಿದು, ಟೈರ್ ಕೂಡ ಶಿಸ್ತಿನ ಊಟ ಮಾಡೋದು. ಊಟ ಮಾಡಿ ತಪ್ಪು ತಿಳ್ಕೊಬೇಡ್ರಿ, ಮಕ್ಕತ್ತು. ಗಾಯ್ಸ್, ಊಟ ಬಂದದ್ರಿ. ಎಲ್ಲರೂ ಶಿಸ್ತಿನಾಗಿ ಜಲ್ದಿ ಇದ್ದಿದ್ದೆವು. ಶ್ರಾವಣದ ಎಲ್ಲ ವೆಜ್ ಆರ್ಡರ್ ಮಾಡಿದೆವು ನೋಡಿಲ್ಲಿ. ಏನು ನಾನ್ ವೆಜ್ ಇಲ್ಲ. ಕಾಜು ಪನ್ನೀರ್ ಮಿಕ್ಸ, ಪನ್ನೀರ್ ಮಸಾಲ, ಇದು ಬ್ಯಾಳಿ ಖಾರ ಬ್ಯಾಳಿ ಹೊಡಿದು.
ಅಣ್ಣ, ಬಾದ್ಲಿ ತೋರ್ಸು.
ಇದು ನೋಡ್ರಿ ಪ್ಯಾಕೆಟ, ಗೌಡ್ರ ಪ್ಯಾಕೆಟ್ ಇದು. ಫುಲ್ ಗಜಮ ಅದ ರೀ. ಯಾಕ್ರಿ?
ಸದ್ದಾಮ್ ಹುಸೇನ್ ಕಡೆ ಬಂದದ್ರಿ ಇದು.
ಹಂಗ್ರೇನ್ರಿ? ಈಗ ಹೇಳೋರಿಗೆ ಊಟ ಗಿಟ ಮಾಡಿ ಸಿಗ್ತೇವ್ರಿ ಹೇಳು.
ಹಾ, ಊಟ ಗಿಟ ಮಾಡಿ ಸಿಗ್ತೇವ್ರಿ.
ಹಾಂ ಗೈಸ್, ಪದ್ಧತಿ ಊಟ ಆಯ್ತು. ಬರ್ಡೇ ಗಿಡ್ಡೆ ಸೆಲೆಬ್ರೇಟ್ ಮಾಡಿ ಊಟ ಗಿಟ ಶಿಸ್ತಿನ ಊಟ ಮಾಡಿದೆವು. ಶ್ರಾವಣದ ವೆಜ್ ತಿಂದಿದ್ದೆವು ಇಲ್ಲಿ ಮಸಾಲದಾಗ. ಸೀದಾ ಈಗ ಹೈದರಾಬಾದ್ ಹೋಗಿ ಸಿಗ್ತೀನಿ. ಹೈದರಾಬಾದ್ ಹೋಗಿ ಶಿಸ್ತಿನ ನಿದ್ದೆ ಮಾಡ್ತೀನಿ. ಮತ್ತು ಮರುದಿನ ನಮ್ಮ ಊರಿಗೆ ಹೋಗ್ಬೇಕು ನಾವು. ಗೈಸ್, ಫೈನಲಿ ನಾವು ಹೈದರಾಬಾದ್ ಬಂದೇವು ವಾಪಸ್. ಬರ್ಡೇ ಸೆಲೆಬ್ರೇಟ್ ಮಾಡಿ ಊಟ ಗೀಟ ಮಾಡಿ ವಾಪಸ್ ಹೈದರಾಬಾದ್ ಬಂದ್ವು. ನಿದ್ದೆ ಭಾಳ ಹೊಂಟದ, ಕಣ್ಣೆಲ್ಲ ಫುಲ್ ನೋಡ್ರಿ ಹಂಗೆ. ಶಿಸ್ತಿನ ಮಕ್ಕೋತೀವಿ. ಮತ್ತು ಮುಂಜಾನೆ ಎದ್ದು ಸಿಗ್ತೀನಿ ನಿಮಗೆ. Good night. Guys, ಎಲ್ರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ರಾತ್ರಿ ಬರ್ಡೇ ಗಿಡ್ಡೆ ಸೆಲೆಬ್ರೇಟ್ ಮಾಡಿ ಊಟ ಗೀಟ ಮಾಡಿ ಮಕ್ಕೊಂಡಿದ್ದೆವು. ಮತ್ತು ಈಗ ಸೀದಾ ನಮ್ಮ ಊರಿಗೆ ಹೊಂಟಿದ್ದೆವು. ಬರ್ರಿ ಹೋಗ್ಬರ್ತೇವೆ. ಗೈಸ್, ಫೈನಲಿ ನಾವು ಊರಿಗೆ ಬಂದೆವು. ಮತ್ತು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಹಾಗೆ ನಮಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಎಲ್ರಿಗೂ ಬಾಯ್.
Bye bye, tata, good bye.